ಎಲ್ಲರಿಗೂ ನಮಸ್ಕಾರ. ನಮ್ಮ MEDIA ADDA ಚಾನಲ್ಗೆ. ಬೆಳ್ಳಿ ಮೋಡ ಅಂಚಿನಿಂದ ಓಡಿ ಬಂದ ಮಿನುಗುತಾರೆ ಎಂಬ ಗೀತೆಯಿಂದ ಪ್ರಸಿದ್ಧರಾದ ನಮ್ಮ ಕನ್ನಡ ಚಲನಚಿತ್ರ ಖ್ಯಾತ ನಟಿ ಕಲ್ಪನಾರವರು ಜುಲೈ ಹದಿನೆಂಟು ಸಾವಿರದ ಒಂಬೈನೂರ ನಲವತ್ತ್ಮೂರರಂದು ಮಂಗಳೂರಿನಲ್ಲಿ ಜನಿಸ್ತಾರೆ. ಇವರ ಹುಟ್ಟು ಹೆಸರು ಶರತ್ ಲತಾ. ತಂದೆ ಬಂದು ಕಂಪನಿಯ ಪ್ರತಿನಿಧಿಯಾಗಿರ್ತಾರೆ. ಹಾಗೂ ಕಲ್ಪನಾರವರು ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದ್ದದ್ದು ಕೇವಲ ಹದಿನೈದು ವರ್ಷ ಮಾತ್ರ. ಆದರೆ ಅವರು ನಟಿಸಿದ್ದು ಬರೋಬ್ಬರಿ ಎಪ್ಪತ್ತೆಂಟು ಸಿನಿಮಾಗಳಲ್ಲಿ. ಕನ್ನಡ, ತೆಲುಗು, ತಮಿಳು, ಮಲಯಾಳಂ ಹೀಗೆ ನಾಲ್ಕು ಭಾಷೆಯಲ್ಲಿ ನಟಿಸಿ ಖ್ಯಾತಿ ಕಲ್ಪನಾರವರದು. ಕಲ್ಪನಾ ಬಾಲ್ಯದಿಂದಲೇ ವಿಶೇಷವಾದ ಸೌಂದರ್ಯ ಪ್ರಜ್ಞೆಯೊಂದನ್ನು ಮೈಗೂಡಿಸ್ಕೊಂಡಿರ್ತಾರೆ. ತನ್ನ ನಡೆನುಡಿ ಹಾವಭಾವಗಳ ಮೂಲಕ ಕಲ್ಪನಾ ಸುತ್ತ ಇದ್ದವರಿಗೂ ಆಕರ್ಷಣೆಯ ಕೇಂದ್ರ ಬಿಂದು ಆಗಿರ್ತಾರೆ. ಹೀಗೆ ಬೆಳ್ಳಿ ಮೋಡ, ಗೆಜ್ಜೆ ಪೂಜೆ, ಶರಪಂಜರ, ಎರಡು ಕನಸು, ಗಂಧದ ಗುಡಿ ಹೀಗೆ ಸಾಕುಮಗಳು ಚಿತ್ರದಿಂದ ಹಿಡಿದು ಅವರ ಕೊನೆಯ ಸಿನಿಮಾವರೆಗೂ ಸಾಲು ಸಾಲು ಸಿನಿಮಾಗಳಲ್ಲಿ ಅಮೋಘವೆಂಬ ನಟನೆಯನ್ನು ಮಾಡಿದ್ದ ಕಲ್ಪನಾ ಕನ್ನಡ ಚಿತ್ರರಂಗದಲ್ಲಿ ತನ್ನದೇ ಆದ ಒಂದು ಗಟ್ಟಿ ಶೈಲಿಯೊಂದನ್ನು ರೂಢಿಸಿಕೊಂಡಿರ್ತಾರೆ. ಹಾಗೆಯೇ ದಿನ ಕಳೆದಂತೆ ಚರ್ಮದ ಸಮಸ್ಯೆ ಉಲ್ಬಣವಾಗತೊಡಗಿತ್ತು. ಎರಡು ಕೈಗಳ ಚರ್ಮ ಪೊರೆ ಬಿಟ್ಟಂತಾಗುತ್ತಿತ್ತು. ಮುಖದ ಚರ್ಮದ ಕಾಂತಿಯನ್ನು ಕಳೆದುಕೊಳ್ಳತೊಡಗಿತ್ತು. ಕೆಲವೊಮ್ಮೆ ಆಪ್ತರ ಮುಂದೆ ಈ ಸಮಸ್ಯೆಯನ್ನು ಹೇಳಿಕೊಂಡು ಕಣ್ಣೀರು ಹಾಕಿದ್ದು ಉಂಟು. ಆನಂತರ ಚಿತ್ರರಂಗದಲ್ಲಿ ಅವಕಾಶಗಳು ಕೂಡ ಇಲ್ಲದಂತಾಗುತ್ತದೆ. ಹತ್ತಿರವಿದ್ದವರು ದೂರವಾಗ್ತಾ ಹೋಗ್ತಾರೆ. ನಂಬಿದ್ದ ಈ ಚಿತ್ರರಂಗದ ಬಣ್ಣದ ಬದುಕು ಬಲವಂತವಾಗಿ ಅವ್ರನ್ನ ಹೊರದಬ್ಬಲು ಆರಂಭಿಸುತ್ತದೆ. ಆನಂತರ ಅವರು ಅನಿವಾರ್ಯವಾಗಿ ಮತ್ತೆ ರಂಗಭೂಮಿಯ ಕಡೆ ಮುಖ ಮಾಡ್ತಾರೆ. ಇದೆಲ್ಲವುಗಳಿಂದ ಮನನೊಂದು ಅವಮಾನಕ್ಕೊಳಗಾಗಿ ಮೇ ಹನ್ನೆರಡು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಗೋಟೂರು ಪ್ರವಾಸಿ ಮಂದಿರದಲ್ಲಿ ಆತ್ಮಹತ್ಯೆಗೆ ಶರಣಾಗ್ತಾರೆ.